ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ಲೋಕಸಭಾ ಚುನಾವಣೆ ಅಂಗವಾಗಿ ವಿಜಯನಗರ ಜಿಲ್ಲೆಯ ವ್ಯಾಪ್ತಿಗೆ ಬರುವಂತಹ ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಮರಿಯಮ್ಮನಹಳ್ಳಿಯಲ್ಲಿ ಅಭ್ಯರ್ಥಿ ಈ ತುಕಾರಾಂ ಪರ ಕೈಪಾಳ್ಯದ ಅಬ್ಬರದ ಪ್ರಚಾರ. ಈ ಒಂದು ಪ್ರಚಾರದಲ್ಲಿ ವಿಜಯನಗರ ಜಿಲ್ಲಾ ಉಸ್ತುವಾರಿ ಸಚಿವ ಬಿಜೆಡ್ ಜಮೀರ್ ಅಹಮದ್ ಖಾನ್, ಭೀಮ್ ನಾಯಕ್, ಕಂಪ್ಲಿ ಗಣೇಶ್, ಎಚ್ ಆರ್ ಗವಿಯಪ್ಪ ಇನ್ನು ಹಲವಾರು ಶಾಸಕರು, ಸಹಸ್ರಾರು ಕಾರ್ಯಕರ್ತರು ಪ್ರಚಾರದಲ್ಲಿ ಉಪಸ್ಥಿತರಿದ್ದರು.
ಬೇಡ ಅದು ಬೇಕೋ ಬೇಡ ಹೇಳ್ರಪ್ಪ. ಒಂದ್ ಲಕ್ಷ ಬೇ ಹತ್ತು ಹತ್ತು ಸಾವಿರ ಬೇಕೋ ಬೇಡ? ಹತ್ತು ವರ್ಷ ಕೊಟ್ಟು ಐದು ಐದು KG ಇದ್ದಿದ್ದು ಹತ್ತು ಕೆಜಿ ಅಕ್ಕಿ ಕೊಡ್ತಾ ಇದೀವಿ.
ವರದಿಗಾರ Mohammed Rafi, Karnataka power T V news, Vijayanagara.
ಆಮೇಲೆ ಇನ್ನೂರು ಯೂನಿಟ್ ವರೆಗೂ ಕರೆಂಟ್ ಫ್ರೀ. ಬೇಡ ಅದು ಬೇಕೋ ಬೇಡ ಹೇಳ್ರಪ್ಪ. ಒಂದ್ ಲಕ್ಷ ಬೇ ಹತ್ತು ಹತ್ತು ವರ್ಷ ಬೇಕೋ ಬೇಡ? ಹತ್ತು ವರ್ಷ ಕೊಟ್ಟು ಐದು ಐದು ಕೆಜಿ ಇದ್ದಿದ್ದು ಹತ್ತು ಕೆಜಿ ಅಕ್ಕಿ ಕೊಡ್ತಾ ಇದೀವಿ. ಆಮೇಲೆ ಇನ್ನೂರು ಯೂನಿಟ್ ವರೆಗೂ ಕರೆಂಟ್ ಫ್ರೀ ಕೊಡ್ತಾ ಇದೀವಿ. ಎಲ್ಲ ನಮ್ಮ ತಾಯಂದ್ರು ಹೆಣ್ಮಕ್ಳು ಬಸ್ಸಲ್ಲಿ ಫ್ರೀ ಅಡ್ಡಾಡ್ತಾವ್ರೆ. ಆಮೇಲೆ ಡಿಪ್ಲೊಮಾ ಮಕ್ಕಳನ್ನ ಮೂರ್ ಸಾವಿರ ಕೊಡ್ತಾ ಇದೀವಿ. ಇದು ಬೇಕೋ ಬೇಡ? ಬೇಕಾದ್ರೆ ಏನ್ ಮಾಡ್ಬೇಕು? ಬೇಕಾದ್ರೆ ಏನ್ ಮಾಡ್ಬೇಕು? ಕಾಂಗ್ರೆಸ್ ಪಕ್ಷಕ್ಕೆ ಮತ ಕೊಡ್ಬೇಕು. ಅದ್ರ ಜೊತೆಯಲ್ಲಿ ಹೆಲ್ತ್ ಕಾರ್ಡ್ ಅಂತ ಮಾಡಿದ್ದಾರೆ. ಇಪ್ಪತ್ತೈದು ಪಾಪ ಬಹಳಷ್ಟು ಜನ ಬಡವರಿದ್ದಾರೆ, ಅವ್ರು ಒಳ್ಳೆ ಹಾಸ್ಪಿಟಲ್ ಕರ್ಕೊಂಡೋಗಿ ಆ ಕಾಯಿಲೆ ಏನಾರು ಬಂದ್ರೆ ಅದ್ ಇದ್ ಮಾಡಕ್ ಸಾಧ್ಯ ಆಗಲ್ಲ ಅಂತ ಹೇಳ್ಬಿಟ್ಟು ಈ ಹೆಲ್ತ್ ಕಾರ್ಡ್ ಅಂತ ಮಾಡಿದ್ದಾರೆ. ಇಪ್ಪತ್ತೈದು ಲಕ್ಷ ಹೆಲ್ತ್ ಕಾರ್ಡ್. ಎಲ್ ಎಲ್ಲಿ ಬೇಕಾದ್ರೆ ನೀವು ಪ್ರೈವೇಟ್ ಹಾಸ್ಪಿಟಲ್ ಆದ್ರೂ ಹೋಗಿ ನೀವು ಕಾಯಿಲೆಯನ್ನ ವಾಸಿ ಮಾಡ್ಕೊಳ್ಬಹುದು. ಇಪ್ಪತ್ತೈದು ಲಕ್ಷ ರೂಪಾಯಿ. ಆಮೇಲೆ ಅದ್ರ ಜೊತೆಯಲ್ಲಿ ರೈತರ ಸಾಲ ಸಂಪೂರ್ಣ ಮನ್ನಾ ಅಂತ ಘೋಷಣೆ ಮಾಡಿದ್ದಾರೆ. ದಯಮಾಡಿ ಆ ಹಿನ್ನೆಲೆಯಲ್ಲಿ ಭೀಮಾ ನಾಯಕ್ ಅವರು ಹೇಳ್ದಂಗೆ ಕಾಂಗ್ರೆಸ್ ಸರ್ಕಾರ ಇರುವಾಗ ಎರಡ್ ಸಾವಿರದ ಹದಿಮೂರಲ್ಲಿ ಪೆಟ್ರೋಲ್ ಬೆಲೆ ಎಷ್ಟಿತ್ತು? ಪೆಟ್ರೋಲ್ ಬೆಲೆ ಎಷ್ಟಿತ್ತು? ಡೀಸೆಲ್ ಬೆಲೆ ಎಷ್ಟಿತ್ತು? ಪೆಟ್ರೋಲ್ ಬೆಲೆ ಆವಾಗ ಅರವತ್ತೊಂಬತ್ತು ರೂಪಾಯಿ ಪೆಟ್ರೋಲ್ ಬೆಲೆ ಇತ್ತು. ಡೀಸೆಲ್ ಬೆಲೆ ಎಷ್ಟಿತ್ತು? ಐವತ್ನಾಲ್ಕು ರೂಪಾಯಿ ಇತ್ತು. ಅವಾಗ ಇಂಟರ್ನ್ಯಾಷನಲ್ ಬ್ಯಾರೆಲ್ ರೇಟ್ ಎಷ್ಟಿತ್ತು? ನೂರ ನಲ್ವತ್ತೊಂದು ಡಾಲರ್. ಮನಮೋಹನ್ ಸಿಂಗ್ ಇರುವಾಗ ನೂರ ನಲ್ವತ್ತೊಂದು ಡಾಲರ್ ಇದ್ದಿದ್ದು. ಅವಾಗ ಎಷ್ಟಕ್ಕೆ ನಾವು ಮಾಡ್ತಾ ಇದ್ವಿ? ಐವತ್ತಾರು ರೂಪಾಯಿಗೆ ಡೀಸೆಲ್ ಮಾಡ್ತಾ ಇದ್ವಿ, ಅರವತ್ತೊಂಬತ್ತು ರೂಪಾಯಿಗೆ ಪೆಟ್ರೋಲ್ ಮಾಡ್ತಾ ಇದ್ವಿ. ಇವಾಗ ಇವತ್ತು ಇಂಟರ್ನ್ಯಾಷನಲ್ ಬ್ಯಾರೆಲ್ ರೇಟ್ ಎಷ್ಟಿದೆ ಹೇಳಿ? ಎಪ್ಪತ್ತೊಂದು ಡಾಲರ್. ಇವ್ರು ಎಷ್ಟಕ್ಕೆ ಮಾಡ್ತಾವ್ರೆ? ತೊಂಬತ್ತೈದು ರೂಪಾಯಿಗೆ ಡೀಸೆಲ್ ಮಾಡ್ತಾವ್ರೆ, ನೂರ ಮೂರು ರೂಪಾಯಿಗೆ ನೂರ ನಾಲ್ಕು ರೂಪಾಯಿಗೆ ಪೆಟ್ರೋಲ್ ಮಾಡ್ತಾ ಇದ್ರೆ. ಗ್ಯಾಸ್ ಬೆಲೆ ಎಷ್ಟಿದೆ ಇವತ್ತು? ಮನಮೋಹನ್ ಸಿಂಗ್ ಇರುವಾಗ ನಾನೂರು ರೂಪಾಯಿ ಗ್ಯಾಸ್ ಬೆಲೆ ಇತ್ತು. ನನ್ಗೆ ಈಗಲೂ ಜ್ಞಾಪಕ ಇದೆ. ಹದಿಮೂರು ರೂಪಾಯಿ ಜಾಸ್ತಿ ಮಾಡಿದ್ರು. ಬಿಜೆಪಿ ಏನ್ ಮಾಡಿದ್ರು? ಇಡೀ ದೇಶದಲ್ಲಿ ಪ್ರತಿಭಟನೆ ಮಾಡಿದ್ರು. ಹದಿಮೂರು ರೂಪಾಯಿ ಕಾಂಗ್ರೆಸ್ ಅವ್ರು ಜಾಸ್ತಿ ಮಾಡಿಬಿಟ್ಟಿದಾರಂತ. ಇವತ್ತು ಗ್ಯಾಸ್ ಬೆಲೆ ಎಷ್ಟಾಗಿದೆ? ನೂರ ಸಾವಿರದ ಐವತ್ತು ರೂಪಾಯಿ ಗ್ಯಾಸ್ ಬೆಲೆ ಆಗಿದೆ. ಡಾಲರ್ ರೇಟ್ ಎಷ್ಟು? ಮನಮೋಹನ್ ಸಿಂಗ್ ಇರುವಾಗ ಐವತ್ಮೂರು ರೂಪಾಯಿ ಇತ್ತು, ಇವತ್ತು ಎಂಬತ್ತಾರು ರೂಪಾಯಿ ಆಗಿದೆ. ಇವತ್ತು ಚಿನ್ನದ ರೇಟ್ ಎಷ್ಟಾಗಿದೆ? ಚಿನ್ನದ ರೇಟ್ ಬಡವ್ರ ಪಾಪ ಎಲ್ಲಿಂದ ಮದುವೆ ಮಾಡಕ್ ಸಾಧ್ಯ? ಆ ಟೈಮಲ್ಲಿ ಮನಮೋಹನ್ ಸಿಂಗ್ ಕಾಲದಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ ಎರಡ್ ಸಾವಿರದ ಇನ್ನೂರು ರೂಪಾಯಿ ಗ್ರಾಮ್ ಇದ್ದಿದ್ದು ಇವತ್ತು ಏಳ್ ಸಾವಿರದ ಆರ್ನೂರು ರೂಪಾಯಿ ಗ್ರಾಮ್ ಇದೆ. ಇವತ್ತು ಒಂದು ತಾಳಿ ಮಾಡ್ಬೇಕಾದ್ರೆ ಕನಿಷ್ಠ ಒಂದ್ ಮೂರ್ ನಾಲ್ಕು ನಾಲ್ಕು ಗ್ರಾಮ್ ಆದ್ರೂ ತಾಳಿ ಮಾಡ್ಬೇಕಾದ್ರೆ ಬೇಕು ತಾನೆ ಮದುವೆಗೆ? ನಾಲ್ಕು ಗ್ರಾಮ್ ಆದ್ರೂ ಬೇಕು. ಈಗ ನಾಲ್ಕು ಗ್ರಾಮ್ ತಾಳಿ ತಗೊಂಡ್ಬೇಕಾದ್ರೆ ಕನಿಷ್ಠ ನಲ್ವತ್ತು ಸಾವಿರ ರೂಪಾಯಿ ಆಗ್ತದೆ. ಎಲ್ಲಿಂದ ಬಡವರು ತಗೊಂಡ್ ಬರಕ್ ಸಾಧ್ಯ? ಎಲ್ಲಿಂದ ತಗೊಂಡ್ ಬರಕ್ ಸಾಧ್ಯ?
ಎಲ್ಲಿಂದ ತಗೊಂಡ್ ಬರಕ್ ಸಾಧ್ಯ? ಈ ಎಲ್ಲ ಹಿನ್ನೆಲೆಯಲ್ಲಿ ತಾವು ಅರ್ಥ ಮಾಡ್ಕೊಂಡು ಮೋದಿಜಿ ಅವ್ರು ಹೇಳ್ತಾ ಇದ್ರು, ದೇಶ ಕಾ ಅಚ್ಚಾ ಹೋಯ್ಗಾ, ಮೈ ದೇಶ ಕೆ ಅಚ್ಚೆ ದಿನ ಅಲ್ಲಿ ಲೇಕೆ ಆಊಂಗಾ. ಮೈ ಆ ಪ್ರಧಾನಮಂತ್ರಿಗೆ ಕೈ ಜೋಡ್ಸ್ ಮನವಿ ಮಾಡಿ ಕೇಳ್ಕೊಂತೀನಿ, ಸ್ವಾಮಿ ನಮ್ಮ ಹದಿಮೂರಕ್ಕಿಂತ ಮುಂಚೆ ಏನ್ ದಿನ ಇತ್ತು ಆ ದಿನ ನಮ್ಗೆ ವಾಪಸ್ ಕೊಟ್ಬಿಡಿ, ಈ ಅಚ್ಚೆ ದಿನ ನೀವೇ ಬಿಜೆಪಿ ಇಟ್ಕೊಳ್ಳಿ ಅಂತ. ಈ ದಿನ ಆ ದಿನ ಬೇಡ ನಮ್ಗೆ, ಈ ದಿನ ಬೇಡ ನಮ್ಗೆ, ನಮ್ ಕಾಂಗ್ರೆಸ್ ಸರ್ಕಾರ ದಿನ ಐತಿಲ್ಲ ಆ ದಿನ ಕೊಡಿ ಅಂತ ಮನೆ ಬಿಜೆಪಿ ಮುಖಂಡರು ಕೇಳ್ಕೊಂಡು ನಿಮ್ಗೆಲ್ಲಾ ಕೇಳ್ಕೊಳ್ಳೋದು. ಭೀಮಾ ನಾಯಕ್ ಹೇಳ್ತಾ ಇದ್ರು, ಈ ಹೋಬಳಿದಲ್ಲಿ ಯಾವತ್ತು ನಾನು ನಾಲ್ಕು ಚುನಾವಣೆ ಮಾಡಿದ್ದೀನಿ, ಎಲ್ಲಾ ಚುನಾವಣೆಯಲ್ಲಿ ನನ್ ಲೀಡ್ ಕೊಟ್ಟಿದ್ದೆ ಅಂತ ಭೀಮಾ ನಾಯಕ್ ಅವ್ರು ಹೇಳ್ತಾ ಹೇಳ್ತಾ ಇದ್ರು. ಈಗ ಭೀಮಾ ನಾಯಕ್ ಬಗ್ಗೆ ನಾನು ಹೆಚ್ಚಾಗಿ ಹೇಳಕ್ ಹೋಗಲ್ಲ. ಭೀಮಾ ನಾಯಕ್ ಬಗ್ಗೆ ನನ್ಗಿಂತ ಹೆಚ್ಚಾಗಿ ತಮ್ಗೆಲ್ಲ ಗೊತ್ತಿದೆ. ನನ್ಗೆ ಬಹಳ ಆತ್ಮೀಯ, ನನ್ನ ಸ್ವಂತ ತಮ್ಮ ಇದ್ದಂಗೆ ನಾವು ಜೊತೆಲಿ ಇದ್ದಿದ್ದು, ಜನತಾದಳ ಜೊತೆಲಿ ಇದ್ದಿದ್ದು. ನಾನು ಕಾಂಗ್ರೆಸ್ ಬಂದಿದ್ದ ಕಾರಣಕ್ಕೆ ನನ್ನ ಜೊತೆ ಅವರು ಕಾಂಗ್ರೆಸ್ ಬಂದ್ರು, ಎರಡು ಬಾರಿ ಎಂ ಎಲ್ ಎ ಆಗಿದ್ರು. ನಾನು ಭೀಮಾ ನಾಯಕ್ ಅದೇ ಹೇಳ್ದೆ, ನೀನ್ ಹೋದ್ ಸತಿ ಸೋತಿದ್ರು ಪರವಾಗಿಲ್ಲಪ್ಪ, ಈ ಸತಿ ನೀನ್ ಗೆಲ್ಬೇಕಾಗಿತ್ತು, ಇವತ್ ನೀನ್ ಗೆದ್ದಿದ್ರೆ ನೀನ್ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿರ್ತಾ ಇದ್ದೆ, ನಾನು ಇರ್ತಾ ಇಲ್ಲ ಅಂತ. ಇವತ್ ಭೀಮಾ ನಾಯಕ್ ಅವ್ರನ್ನ ನೀನ್ ಗೆಲ್ಸಿದ್ರೆ ಯಾರು ನಷ್ಟ ಆಯ್ತು? ನಷ್ಟ ಯಾರಿಗಾಯ್ತು? ಇವತ್ತು ಸಿದ್ದರಾಮಯ್ಯ ಸರ್ಕಾರ ಬಂದು, ಸಿದ್ದರಾಮಯ್ಯ ಅದು ಭೀಮಾ ನಾಯಕ್ ಸಂಬಂಧ ತಮ್ಗೆಲ್ಲ ಗೊತ್ತೇ ಇದೆ, ಅಪ್ಪ ಮಗನ್ ಸಂಬಂಧ, ಹೌದೋ ಇಲ್ವೋ? ಅಪ್ಪ ಮಗನ್ ಸಂಬಂಧ ಭೀಮಾ ನಾಯಕ್ ನಮ್ ನಾಯ ಮುಖ್ಯಮಂತ್ರಿಗಳು ಅಪ್ಪ ಮಗನ್ ಸಂಬಂಧ. ಇವತ್ತೇನಾದ್ರು ನೀವು ಗೆಲ್ಸಿದ್ರೆ, ಇವತ್ತೇನಾದ್ರು ಅವ್ನು ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ನಿಮ್ ಒಂದ್ ಮಂತ್ರಿ ಮಂತ್ರಿ ಆಗಿದ್ರೆ ಇವಾಗ ನಿಮ್ ತಾಲೂಕು ಅಭಿವೃದ್ಧಿ ಹೆಂಗಾಗದಂತ ನೀವು ಯೋಚನೆ ಮಾಡ್ಬೇಕು. ನಷ್ಟ ಯಾರಿಗಾಗಿದ್ದು? ನಮ್ ತಾಲೂಕು ಜನ ಮತದಾರರಿಗೆ ನಷ್ಟ ಆಗಿರೋದು, ನಮ್ ತಾಲೂಕ್ ಮತದಾರರಿಗೆ ನಷ್ಟ ಆಗಿರೋದು. ಅವ್ನ ಒಳ್ಳೆತನ, ನಮ್ ನಾಯಕರಾದಂತ ಸಿದ್ದರಾಮಯ್ಯ ಅವರ ಮೇಲೆ ಹೆಚ್ಚಿನ ಪ್ರೀತಿ ಇದ್ದಿದ್ದ ಕಾರಣಕ್ಕೆ ಇವತ್ತು ಕೆ ಎಂ ಎಫ್ ಚೇರ್ಮನ್ ಮಾಡಿದ್ದಾರೆ. ಇವತ್ತು ನಾನು ಮೂರ್ ಡಿಪಾರ್ಟ್ಮೆಂಟ್, ಮೂರ್ ಇಲಾಖೆ ಕೊಟ್ಟಿದ್ದೀನಿ. ಮೈನಾರಿಟಿ ಡಿಪಾರ್ಟ್ಮೆಂಟ್ ಅಂತ ಇದೆ, ಹೌಸಿಂಗ್ ಡಿಪಾರ್ಟ್ಮೆಂಟ್ ಅಂತ ಇದೆ, ಆಮೇಲೆ ಡಿಪಾರ್ಟ್ಮೆಂಟ್ ಅಂತ ಇದೆ. ಮೂರ್ ಇಲಾಖೆದಲ್ಲೂ ನನ್ ಗ್ರ್ಯಾಂಟ್ ಎಷ್ಟಲ್ಲಿ, ಬಜೆಟ್ ಗ್ರ್ಯಾಂಟ್ ಎಷ್ಟಲ್ಲಿ ಆರಿಂದ ಏಳು ಸಾವಿರ ಕೋಟಿ, ಭೀಮಾ ನಾಯಕ್ ಎಷ್ಟಲ್ಲಿ ಇಪ್ಪತ್ತಾರು ಸಾವಿರ ಕೋಟಿ. ಎಷ್ಟ್ ಕೋಟಿ ಅಂದ್ರೆ ನನ್ಗೆ ಎಲ್ಲಿ ನೋವು ಅಂದ್ರೆ, ಇವತ್ತು ಭೀಮಾ ನಾಯಕ್ ನಿಕ್ಕಿದ್ರೆ ಏನೋ ಒಂದು ನನ್ನ ತಾಲೂಕಿಗೆ ಏನೋ ಒಂದು ಮಾಡ್ಬೇಕು, ಜನಗಳು ಋಣ ತೀರ್ಸ್ಬೇಕಂತ ಅವ್ರು ಬಹಳಷ್ಟು ಕನ್ಸಿಗೆ ಏನಿಗಂದ್ರೆ, ನಂದು ಗಣೇಶನ ನಾವೆಲ್ಲ ಯಾವತ್ತು ವಾರಕ್ಕೆ ಎರಡು ಮೂರು ದಿನ ನಾವು ಸೇರ್ತೀವಿ. ನಾವು ಯಾವತ್ತಿದ ಒಂದು ಚಿಂತೆನೇನು, ನನ್ನ ತಾಲೂಕು ಮತದಾರರಿಗೆ ನಾನು ಈ ಮಟ್ಟಿಗೆ ಬೆಳೆಸಿದ್ದಾರೆ, ನನ್ನ ಎಂ ಪಿ ಮೆಂಬರ್ ಆಗೋ ಇದ್ದವನು ನನ್ನ ಎಂ ಎಲ್ ಎ ಆಗಿ ನಾನು ಇಷ್ಟು ಮಟ್ಟಿಗೆ ಬೆಳೆಸಿದ್ದಾರೆ, ನನ್ನ ತಾಲೂಕು ಋಣನ ತೀರ್ಸ್ಬೇಕು, ನಾನು ಏನೋ ಮಾಡ್ಬೇಕಂತ ಪಾಪ ಬಹಳ ಆಸೆ ಇಟ್ಕೊಂಡಿದ್ದ. ಇವತ್ತೇನಾರ ಈ ಬಾರಿ ಹೋದ್ ಸತಿ ಗೆದ್ದಿದ್ರೆ ನಾನು ನೋವಾಗ್ತಾ ಇಲ್ಲ, ಈ ಬಾರಿ ಗೆದ್ದಿದ್ರೆ ನಿಮ್ ತಾಲೂಕು ಅಭಿವೃದ್ಧಿ ಆಗೋದು, ತಾಲೂಕು ಅಭಿವೃದ್ಧಿ ಆಗೋದು. ಆ ಹಿನ್ನೆಲೆಯಲ್ಲಿ ಇವತ್ತು ಆಗಿ ಆಯ್ತು, ದೇವರು ದೇವರು ಬರ್ದಂಗ ಆಗೋದು, ಹಣೆ ಬರ ಬರ್ದಂಗ ಆಗೋದು, ಹಣೆ ಬರ ಯಾರು ತಪ್ಸಕ್ಕಾಗಲ್ಲ. ಅಂದ್ರೆ ಇವತ್ತು ಭೀಮಾ ನಾಯಕ್ ಅವರು ಒಂದ್ ಮಟ್ಟದಲ್ಲಿ ನಮ್ಮ ಪಕ್ಷದಲ್ಲಿ ಒಂದ್ ನಾಯಕ ಆಗಿ ಬೆಳ್ಬಿಟ್ಟವನೆ, ಒಂದ್ ಲೀಡರ್ ಅಂತ ಬೆಳ್ಬಿಟ್ಟವನೆ. ಇವ ಇವತ್ತು ಒಂದ್ ಮರ್ಯಾದೆ ಪ್ರಶ್ನೆ. ಒಂದು ನೋವಂತೂ ಮೊನ್ನೆ ಚುನಾವಣೆ ಸೋತಿ ನೊಂದ್ಕೊಂಡಿದ್ದಾನೆ. ನಾನು ಅನ್ಕೊಂಡಿರೋದು ಅದು ಆಚೆ ಹೋಗ್ಬೇಕಾದ್ರೆ ಒಂದೇ ಕೆಲಸ ನೀವು ಮಾಡ್ಬೇಕಾಗಿರೋದು ಈ ತಾಲೂಕು ಮತದಾರ ಅಂದ್ರೆ, ಈಗ ತುಕಾರಾಮ್ಗೆ ತಾವು ಹೆಚ್ಚಿನ ಲೀಡ್ ಕೊಟ್ಟರೆ ಅದೇನಾಗ್ತದೆ, ಇವನ್ಗೆ ಒಂದು ಸಮಾಧಾನ ಆಗ್ತದೆ, ನಾನು ಸೇವೆ ಮಾಡಿದ್ ಸರಿ ಅಂತ ಭೀಮಾ ನಾಯಕ್ಗೆ ಸಮಾಧಾನ ಆಗ್ತದೆ ಅಂತ ಹೇಳ್ತಾ ತಾವೆಲ್ಲ ನಿರೀಕ್ಷೆಗೆ ತುಕಾರಾಮ್ ಸಾಹೇಬ್ರ ಬಗ್ಗೆ ನಾನು ಹೆಚ್ಚಾಗಿ ಏನ್ ಹೇಳಕ್ಕಾಗಲ್ಲ. ತುಕಾರಾಮ್ ಸಾಹೇಬ್ರ ಬಗ್ಗೆ ಎಲ್ಲರಿಗೂ ಗೊತ್ತಿರೋದೆ, ನಾಲ್ಕು ಬಾರಿ ಎಂ ಎಲ್ ಎ ಕೆಲಸ ಮಾಡಿದ್ದಾರೆ, ಎಂ ಎಲ್ ಎ ಕೆಲಸ ಮಾಡ್ತಾ ಇದ್ದಾರೆ, ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಮೊನ್ನೆ ಒಂದ್ ಎರಡು ಮೂರು ತಿಂಗಳ ಹಿಂದೆ ಅಸ ಇದು ನಡೀತಾ ಇತ್ತು, ಬೆಲ್ಗಾಮಲ್ಲಿ ಸೆಷನ್ ನಡೀತಾ ಇತ್ತು ಜನವರಿಯಲ್ಲಿ. ಜನವರಿಯಲ್ಲಿ ಸೆಷನ್ ಇರುವಾಗ ನಾನು ಎಲ್ಲೋ ಚೇಂಬರ್ ಅಲ್ಲಿ, ನನ್ನ ಮೇಲೆ ಚೇಂಬರ್ ಅಲ್ಲಿ ಕೂತಿದ್ದೆ. ಮೇಲೆ ಚೇಂಬರ್ ಅಲ್ಲಿ ಬಂದು ಫೈಲ್ ಹಿಡ್ಕೊಂಡು ಬಂದ್ರು, ಹಿಂಗೆ ಅಡ್ಡ ಮಾಡ್ಕೊಂಡು ಫೈಲ್ ಹಿಂಗ್ ಹಿಡ್ಕೊಂಡು ಬಂದ್ರು. ಅಣ್ಣ, ನಂದು ಏನೋ ನನ್ನ ತಾಲೂಕಿನ ಕೆಲಸ ಮಾಡ್ಕೊಡಿ ಅಂತ. ನನ್ನಲ್ಲಿ ಅಣ್ಣ ಪಿ ಎ ಕಳ್ಸಿದ್ರೆ ಸಾಕಾಗಿದ್ದಿಲ್ಲ, ನೀನು ಒಬ್ಬ ಮಾಜಿ ಮಂತ್ರಿ ಅಣ್ಣ, ನೀನು ನೀನ್ ಲೀಡರ್ ಆಗಿ ಬೆಳ್ಬಿಟ್ಟಿದ್ಯಾ, ನೀನೇನಕ್ಕೆ ಬರಕ್ ಹೋದೆ ಅಂದ್ರೆ, ಅಣ್ಣ ಇವತ್ತು ನನ್ನ ತಾಲೂಕು ನಾನು ನಾಲ್ಕು ಬಾರಿ ಎಂ ಎಲ್ ಎ ಮಾಡಿದ್ದಾನೆ, ನಾನು ಈ ಮಟ್ಟಿಗೆ ಬೆಳೆದಿರೋದು, ಅವ್ರ ಋಣ ನಾನು ನನ್ನ ಕೊನೆ ರಕ್ತ ಕೊಟ್ಟರು ನನ್ನ ಋಣ ತೀರ್ಸಕ್ ಸಾಧ್ಯ ಆಗಲ್ಲ ಅಂತ ಒಂದ್ ಮಾತನ್ನ ಹೇಳಿದ್ರು. ಹಾಗಾಗಿ ನಿಮ್ಮಲ್ಲಿ ದಯಮಾಡಿ ಮನವಿ ಮಾಡಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ತುಕಾರಾಮ್ ಅಂತ ಮಹಾನ್ ವ್ಯಕ್ತಿ ನಮ್ ಸಿಕ್ಕಿರೋದೇ ಪುಣ್ಯ ಅಂತ ಹೇಳ್ತಾ ಇದ್ದೀನಿ ನಾನು. ನಮ್ ಸಿಕ್ಕಿರೋದೇ ಪುಣ್ಯ. ಹಾಗಾಗಿ ತಾವೆಲ್ಲ ಒಂದಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ತಮ್ಮ ಮತವನ್ನು ಕೊಡ್ಬೇಕಂತ. ಸೀರಿಯಲ್ ನಂಬರ್ ಏನ್ ಹೇಳಿ? ಸೀರಿಯಲ್ ನಂಬರ್ ಎತ್ತಿ ಕೈಯಲ್ಲ, ಕೈ ಎತ್ತಾ ಇಲ್ಲ ಯಾರು, ಕೈ ಎತ್ತಬೇಕು. ನೀವು ಒಂದಕ್ಕೆ ಮತ ಕೊಟ್ಟು ಗೆಲ್ಸ್ಕೊಂಡು ಬರ್ಬೇಕಂತ ನನ್ನ ಮಾತು ಮುಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.